ಸಂಕೇತ್ ಫ್ರೆಂಡ್ಸ್
ನೋಡ ಇಂತು ಎಂತ ಚೆನ್ನಾಗ್ ಕಾಣ್ಬೇಕಾ?
ತೀರ್ಥಹಳ್ಳಿ ತಂಡದ ಅಭಿ
ಮದನನ್ನೆಲ್ಲ ಹಾಕಿ ಬಂದಾರೆ.
ಯುವ ದಾಳಿಗಾರ. ಲೆಫ್ಟ್ ಕಾರ್ನರ್ ಭಾಗದಲ್ಲಿ ರಜನಿ, ರೈಟ್ ಕಾರ್ನರ್ ಭಾಗದಲ್ಲಿ ಲೋಹಿತ್. ಈ ಬಾರಿ ಒಂದೊಳ್ಳೆ ಆರಂಭ, ದಾಳಿಗಾರನಿಗೆ ಒಂದು ಬೋನಸ್ ಅಂಕ ಲಭಿಸ್ತಾ ಇದೆ.
ಡೈಲ್ ಕಲ ಹೊಡೆದ್ಬಿಟ್ಟಾನ.
ಅಷ್ಟೇ ಅದ್ಭುತವಾದಂತಹ ಒಂದು ಟ್ಯಾಕಲ್ ನೊಂದಿಗೆ ಶಿಳ್ಳೆ ಬ್ರದರ್ಸ್ ತಂಡದ ಸಹ ಇಲ್ಲಿ ಒಂದು ಅಂಕವನ್ನು ಪಡ್ಕೊಳ್ತಾ ಇದ್ದಾರೆ. ರವಿ ಹಾಗೂ ಗಣಪತಿ ಅವರು ದಯವಿಟ್ಟು ವೇದಿಕೆ ಬಳಿ ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದಾವೆ. Score one each. ದಾಳಿಯಲ್ಲಿ ಲೋಹಿತ್, ಶಿಳ್ಳೆ ಬ್ರದರ್ಸ್ ತಂಡದ ಯುವ ದಾಳಿಗಾರ. ಕಾದ್ ನೋಡಬೇಕಾಗಿದೆ. ಒಂದು ಅಂಕದ ಸೇರ್ಪಡೆ ಆಗ್ತಾ ಇದೆ ಶಿಳ್ಳೆ ಬ್ರದರ್ಸ್ ತಂಡಕ್ಕೆ. ಸಂಕೇತ್ ಫ್ರೆಂಡ್ಸ್ ತೀರ್ಥಹಳ್ಳಿ ತಂಡದ ಅಖಿಲ್, ಜರ್ಸಿ ನಂಬರ್ ಜೀರೋ ಸಿಕ್ಸ್.
ಇದು ಇದು ಇತ್ತು ಕಣ, ರಪ್ಪನ ಹಾರ್ದ.
ಏಳು ಆಟಗಾರ ನಡುವೆ ರೈಟ್ ರೈಡರ್. ಸಾಕಷ್ಟು ವೇಗದ ದಾಳಿ, ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡುವಂತ ಪ್ರಯತ್ನ ಕೂಡ ನಡೀತಾ ಇದೆ. ಯಾವುದೇ ಅಂಕವಿಲ್ಲದೆ ಎಂಟಿ ವಾಪಸ್ ಆಗಿದೆ. ದಾಳಿಯಲ್ಲಿ ಮಂಜು. ಈ ಬಾರಿ ಆರಂಭಿಕ ಹಂತದಲ್ಲಿ ವೇಗದ ದಾಳಿಗೆ ಮುಂದಾಗ್ತಾ ಇದ್ರು. ಆದ್ರೆ ಸಂತು, ತೀರ್ಥಹಳ್ಳಿಯ ಒಬ್ಬ ಹೆಸರಾಂತ ಆಟಗಾರ ಸಂತು ಒಂದೊಳ್ಳೆ ಟ್ಯಾಕಲ್ ಅನ್ನ ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಮೂಲಕ ಸ್ಕೋರ್ ಟೂ ಈಚ್, ಎರಡು ಸಮ. ಸಮಬಲ ಹೋರಾಟದೊಂದಿಗೆ ಪಂದ್ಯ. ದಾಳಿಯಲ್ಲಿ ನೀಳಕ್ಕೆದ ಆಟಗಾರ ಸಂತು, ಸಂಕೇತ್ ಫ್ರೆಂಡ್ಸ್ ತೀರ್ಥಹಳ್ಳಿ ತಂಡದ ಅನುಭವಿ ಆಟಗಾರ. ಯಾವುದೇ ಅಂಕವಿಲ್ಲದೆ ಎಂಪೈರ್ ವಾಪಸ್ ಆದ್ರೆ ಈ ಬಾರಿ ವಿಜೇತ್ ಮಾವ್ಲಿ, ಶಿಳ್ಳೆ ಬ್ರದರ್ಸ್ ತಂಡದ ಶ್ರೇಷ್ಠ ಆಲ್ರೌಂಡರ್ ಆಟಗಾರ. ಸಂಕೇತ್ ಫ್ರೆಂಡ್ಸ್ ತೀರ್ಥಹಳ್ಳಿಯ ಆರು ಆಟಗಾರ ನಡುವೆ ಚುರುಕಿನ ಪಾದಗಳ ಚಲನೆಯೊಂದಿಗೆ ಈ ಬಾರಿ ಲೆಫ್ಟ್ ಕಾರ್ನರ್ ಭಾಗದಲ್ಲಿದ್ದಂತ ಆಟಗಾರ ಒಂದು ಸ್ವಲ್ಪ ಕನ್ಫ್ಯೂಸ್ ಆದ್ರು. ಬೋನಸ್ ನ ಜೊತೆಲಿ ಒಂದು set point. Third raid, do or die, ಮಾಡು ಇಲ್ಲವೇ ಮಡಿ, ಕರೋ ಯಾ ಮರೋ.
ಐದು ಜನ ಇದಾರೆ ಕಣ. ಲೋಹಿತ, ಮಂಜ, ಮಾಚಿ, ಪವನ, ಇದೆಲ್ಲ ಮಾಚು ಅಡ್ತನ್ ಕಣ.
ಈ ಬಾರಿ ರೈಟ್ ಕವರ್ ಭಾಗದಲ್ಲಿದ್ದಂತ ಗಿರೀಶ್ ಮಾಚಿ ಔಟ್ ಆಗಿ ಅಂಕಣದ ಹೊರ ನಡೀತಾ ಇದ್ದಾರೆ. ಸ್ಕೋರ್ ಶಿಳ್ಳೆ ಬ್ರದರ್ಸ್ ನಾಲ್ಕು, ಸಂಕೇತ್ ಫ್ರೆಂಡ್ಸ್ ತೀರ್ಥಹಳ್ಳಿ ಮೂರು. ದಾಳಿಯಲ್ಲಿ ಶಿಳ್ಳೆ ಬ್ರದರ್ಸ್ ತಂಡದ ಪವನ್, ಸಂಕೇತ್ ಫ್ರೆಂಡ್ಸ್ ತೀರ್ಥಹಳ್ಳಿಯ ಅಂಕಣದಲ್ಲಿ ಉತ್ತಮವಾದಂತಹ ಒಂದು ಬೋನಸ್ ಪಾಯಿಂಟ್ ನೊಂದಿಗೆ ತಂಡಕ್ಕೆ ವಾಪಸ್ ಆದ್ರು.
ಇದೊಂದೇನಾ ಸ್ಟ್ರಾಂಗ್ ಇರೋ ಟೀಮ್? ಇವೇ ಎರಡು ಅಲ್ಲ? ಉಡುಪಿ ಉಡುಪಿ ಒಂದೈತೆ, ಚೆನ್ನಾಗೈತೆ.
ದಾಳಿಯಲ್ಲಿ ಅಭಿ.
ಮತ್ತೆ ಯಾವ್ದೈತೆ?
ಸಂಕೇತ್ ಫ್ರೆಂಡ್ಸ್ ತೀರ್ಥಹಳ್ಳಿ ತಂಡದ ಒಬ್ಬ ಅನುಭವಿ ಆಟಗಾರ. ಆರು ಆಟಕ್ಕೆ ನಡುವೆ ಭಾರಿ ರೊಟೇಟಿಂಗ್ ಸ್ಪೀಡ್ ಅನ್ನು ಬಳಸ್ಕೊಳ್ತಾ ಇಲ್ಲಿ ಉತ್ತಮವಾದಂತಹ ಒಂದು ಎಸ್ಕೇಪ್ ಹೊರ ನಡೀತಾ ಇದ್ದಾನೆ. ಐದು ಸಮ. ಸಮಬಲ ಹೋರಾಟದಲ್ಲಿ ಪಂದ್ಯ. ದಾಳಿಯಲ್ಲಿ ಪವನ್. ಐದು ಸಮ, ಫೈವ್ ಈಚ್.
ಕಡಿತದೆ ಕೈ ನೋಡ್ತು.
ಸಿಕ್ಸ್ ಫೈವ್, ಆರು ಐದು, ಒಂದು ಅಂಕದ ಮುನ್ನಡೆಯಲ್ಲಿ
ಏನು ಟೆನ್ಷನ್ ಆಗಲಿ.
ಶಿಳ್ಳೆ ಬ್ರದರ್ಸ್. ದಾಳಿಯಲ್ಲಿ ಅಖಿಲ್. ಚುರುಕಿನ ಪಾದಗಳ ಚಲನೆಯೊಂದಿಗೆ ಶಿಳ್ಳೆ ಬ್ರದರ್ಸ್ನ ನಾಲ್ಕು ಆಟಗಳ ನಡುವೆ ಆರು ಐದು, ಒಂದು ಅಂಕದ ಮುನ್ನಡೆಯಲ್ಲಿ ಶಿಳ್ಳೆ ಬ್ರದರ್ಸ್. ಮತ್ತೆ ದಾಳಿಯಲ್ಲಿ ಪವನ. ಶಿಳ್ಳೆ ಬ್ರದರ್ಸ್ ತಂಡದ ಒಬ್ಬ ಯುವ ದಾಳಿಗಾರ, ಲೆಫ್ಟ್ ರೈಡರ್. ಜೂನಿಯರ್ ವಿಭಾಗದಲ್ಲಿ ಉತ್ತರ ಕನ್ನಡ ಜಿಲ್ಲಾ ತಂಡದಲ್ಲಿ ಪ್ರತಿನಿಧಿಸಿದಂತ ಆಟಗಾರ. ಈ ಬಾರಿ ಒಂದು ಅಂಕದ ಸೇರ್ಪಡೆ ಆಗ್ತಾ ಇದೆ ಶಿಳ್ಳೆ ಬ್ರದರ್ಸ್ ತಂಡಕ್ಕೆ. Seven five. Official time. ಒಂದು ಅಂಕದ ಸೇರ್ಪಡೆ ಆಗಿದೆ ಶಿಳ್ಳೆ ಬ್ರದರ್ಸ್ ತಂಡಕ್ಕೆ. ಈ ಮೂಲಕ ಸ್ಕೋರ್ ಶಿಳ್ಳೆ ಬ್ರದರ್ಸ್ ಏಳು, ತೀರ್ಥಹಳ್ಳಿ ಐದು. ದಾಳಿಯಲ್ಲಿ ಅಖಿಲ್, ಲೆಫ್ಟ್ ರೈಡರ್. ಸಾಕಷ್ಟು ವೇಗದ ದಾಳಿಯೊಂದಿಗೆ ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡುವಂತ ಪ್ರಯತ್ನ. ಕಾದ್ ನೋಡೋಣ. ಈ ಒಂದು ಸಂದರ್ಭದಲ್ಲಿ ಎಂಡ್ ಲೈನ್ ಗೇಮ್ಗೆ ಮುಂದಾಗಿರುವಂತಹ ಶಿಳ್ಳೆ ಬ್ರದರ್ಸ್ ಈ ಬಾರಿ ವಿಜಯ್ ಅವರಿಂದ ಉತ್ತಮವಾದಂತಹ ಒಂದು ಟ್ಯಾಕಲ್. ಮದನ್ ಅಷ್ಟೇ ವೇಗವಾಗಿ ಸಪೋರ್ಟ್ ನೀಡಿದ್ದಾರೆ. ಎಂಟು ಐದು, ಮೂರು ಅಂಕದ ಮುನ್ನಡೆಯಲ್ಲಿ ಶಿಳ್ಳೆ ಬ್ರದರ್ಸ್. ದಾಳಿಯಲ್ಲಿ ಪವನ್ ಕೌಲ್ ಸಿರ್ಸಿ, ಶಿಳ್ಳೆ ಬ್ರದರ್ಸ್ ತಂಡದ ಒಬ್ಬ ಯುವ ಆಟಗಾರ. ಈ ಬಾರಿ ಸಂತು ಇದು ಬೇಡವಾದಂತಹ ಟ್ಯಾಕಲ್ಗೆ ಮುಂದಾದ್ರು. ಒಂದು ಅರೆ ಮನಸ್ಸಿನ ಒಂದು ಟ್ಯಾಕಲ್ಗೆ ಮುಂದಾಗಿ ಇಲ್ಲಿ ಒಂದು ಅಂಕವನ್ನ ಬಿಟ್ಕೊಡ್ತಾ ಇದ್ದಾರೆ. ನೈನ್ ಫೈವ್, ಒಂಬತ್ತು ಐದು ಶಿಳ್ಳೆ ಬ್ರದರ್ಸ್ ತಂಡದ ಪರವಾಗಿ. ಭಾರಿ ಲೋಹಿತ ರೈಟ್ ಕಾರ್ನರ್ ಭಾಗದಿಂದ ಒಂದು ಅಡ್ವಾನ್ಸ್ ಟ್ಯಾಕಲ್ ನ ಪ್ರಯತ್ನ, ಬೇಡವಾದಂತ ಟ್ಯಾಕಲ್. ಒಂಬತ್ತು ಆರು ದಾಳಿಯಲ್ಲಿ ಮಂಜು. The university blue Karnataka ವಿಶ್ವವಿದ್ಯಾನಿಲಯ ಕಬಡ್ಡಿ ತಂಡವನ್ನು ಎರಡು ಬಾರಿ ಪ್ರತಿನಿಧಿಸಿದಂತ ಶ್ರೇಷ್ಠ ಆಟಗಾರ. ಬಾರಿ ಅದ್ಭುತವಾದಂತಹ ಗ್ಯಾಪ್ ಅನ್ನು ಹುಡುಕ್ತಾ ಎರಡು ಅಂಕವನ್ನು ಪಡೆದು ಯಶಸ್ವಿಯಾಗಿದ್ದಾರೆ. ಈ ಮೂಲಕ ಸ್ಕೋರ್ ಹನ್ನೊಂದು ಆರು ಶಿಳ್ಳೆ ಬ್ರದರ್ಸ್ ತಂಡದ ಪರವಾಗಿ. ಪಂದ್ಯ ಆತಿಥೇಯ ಶ್ರೀ ಮಾರಿಕಾಂಬ ಸುಳ್ಳೂರ್ ಎ ವರ್ಸಸ್ ಉರಿ ಕಾಯ್ತೇಶ್ವರಿ ವಾರಿಯರ್ಸ್. ಎರಡು ತಂಡದ ನಾಯಕರ ಆದಷ್ಟು ಬೇಗ ಸಿದ್ಧರಾಗಿ. ದಾಳಿಯಲ್ಲಿ ಅಭಿ. ಹನ್ನೊಂದು ಏಳು ಶಿಳ್ಳೆ ಬ್ರದರ್ಸ್ ತಂಡದ ಪರವಾಗಿ. ಮತ್ತೆ ದಾಳಿಯಲ್ಲಿ ಮಂಜು, ಶಿಳ್ಳೆ ಬ್ರದರ್ಸ್ ತಂಡದ ಪ್ರಮುಖ ದಾಳಿಗಾರ. ನಾಲ್ಕು ಆಟಗಾರ ನಡುವೆ ಬೋನಸ್ ಇಲ್ಲದ ಸಂದರ್ಭ ಎಂಡ್ ಲೈನ್ ಗೇಮ್ಗೆ ಮುಂದಾಗಿದ್ದಾರೆ. ಎರಡು ಬಲಿಷ್ಠವಾಗಿರುವಂತಹ ತಂಡಗಳು, ಶಿಳ್ಳೆ ಬ್ರದರ್ಸ್ ವರ್ಸಸ್ ಸಂಕೇತ್ ಫ್ರೆಂಡ್ಸ್ ತೀರ್ಥಹಳ್ಳಿ. ಶಿಳ್ಳೆ ಬ್ರದರ್ಸ್ ಹನ್ನೊಂದು, ಸಂಕೇತ್ ಫ್ರೆಂಡ್ಸ್ ತೀರ್ಥಹಳ್ಳಿ ಏಳು ಅಂಕದೊಂದಿಗೆ ಪಂದ್ಯ. ಈ ಬಾರಿ ಮಾಚಿ ಹಾಗೂ ಮದನ ಮಿಡ್ ಲೈನ್ ಹತ್ತಿರದಲ್ಲಿದ್ದು ಒಂದೊಳ್ಳೆ ಟ್ಯಾಕಲ್. ಒಂದು ಅಂಕದ ಸೇರ್ಪಡೆ ಆಗ್ತದೆ ಶಿಳ್ಳೆ ಬ್ರದರ್ಸ್ ತಂಡಕ್ಕೆ. Shri Marikamba Sullur A super tackle on ಆಗಿದೆ. ಮೂರು ಅಥವಾ ಅದಕ್ಕಿಂತ ಕಡಿಮೆ ಆಟಗಾರರನ್ನು ಹೊಂದಿದ ಸಂದರ್ಭದಲ್ಲಿ ರೈಡರ್ನ ಟ್ಯಾಕಲ್ ಮಾಡಿದ್ರೆ ಆ ತಂಡಕ್ಕೆ ಎರಡು ಅಂಕವನ್ನು ಪಡೆಯೋದಕ್ಕೆ ಒಂದೊಳ್ಳೆ ಅವಕಾಶ ಇರುತ್ತೆ. ಕಾದ್ ನೋಡೋಣ. ಪವನ್ ಸಾಕಷ್ಟು ವೇಗದ ದಾಳಿಯೊಂದಿಗೆ ಒಂದು ರನ್ನಿಂಗ್ ಹ್ಯಾಂಡ್ ಟಚ್ ಮೂಲಕ ಲೆಫ್ಟ್ ಕಾರ್ನರ್ ಮೇಲೆ ಅಟ್ಯಾಕ್ ಮಾಡ್ತಾ ಇಲ್ಲಿ ಒಂದು ಅಂಕವನ್ನು ಪಡೆಯಲು ಯಶಸ್ವಿ ಆದ್ರೆ. ಹದಿಮೂರು ಏಳು ದಾಳಿಯಲ್ಲಿ ತೀರ್ಥಹಳ್ಳಿ ತಂಡದ ಅಖಿಲ್.
ರೈಟ್ ಹಾಗೂ ಲೆಫ್ಟ್ ಎರಡು ಕಾರ್ನರ್ ನಲ್ಲಿ ದಾಳಿಯನ್ನು ನಡೆಸ್ಕೊಳ್ತಾ ಅಂಕಕ್ಕಾಗಿ ಪ್ರಯತ್ನವನ್ನ ನಡೆಸ್ತಾ ಇದ್ರು. ಈ ಬಾರಿ ಫುಟ್ ವರ್ಕ್ ಮಿಸ್ ಆಯ್ತು. Raider self out. One plus two three point Shille brothers. ಹದಿನೇಳು ಏಳು, ಹತ್ತು ಅಂಕದ ಮುನ್ನಡೆಯಲ್ಲಿ ಶಿಳ್ಳೆ ಬ್ರದರ್ಸ್. ಮಾಚಿ ಒಂದು ಅದ್ಭುತವಾದಂತಹ ಬ್ಲಾಕ್. ಬಲಿಷ್ಠ ತನ್ನ ಬಾಹುಗಳ ಬಂಧನದಲ್ಲಿ ಬಂಧಿಸಿಕೊಂಡಿದ್ದಾನೆ ಗಿರೀಶ್ ಮಾಚಿ. ಹದಿನೆಂಟು ಏಳು, eighteen seven in favour of Shille Brothers. ಮುಂದಿನ ಪಂದ್ಯ ಆತಿಥೇಯ ಶ್ರೀ ಮಾರಿಕಾಂಬ ಸುಳ್ಳೂರು ವರ್ಸಸ್ ಉರಿಕಾತೇಶ್ವರಿ ವಾರಿಯರ್ಸ್. ಎರಡು ತಂಡದ ನಾಯಕರೇ ಆದಷ್ಟು ಬೇಗ ಸಜ್ಜಾಗಿ. ಮೈ ಕೊರೆಯುವ ಚಳಿಯಲ್ಲೂ ಸಹ ಸಾಕಷ್ಟು ಸಂಖ್ಯೆಯ ಕಬಡ್ಡಿ ಅಭಿಮಾನಿಗಳು ಈ ಒಂದು ಶ್ರೀ ಮಾರಿಕಾಂಬ ಕಬಡ್ಡಿ ಕ್ಲಬ್ ಸುಳ್ಳೂರು ಆಯೋಜಿಸಿದಂತ ಒಂದು ಕಬಡ್ಡಿ ಪಂದ್ಯಾವಳಿಯ ವೀಕ್ಷಣೆಯಲ್ಲಿದ್ದಾರೆ. ಈ ಮೂಲಕ ಪ್ರಥಮಾರ್ಧದ ಮುಕ್ತಾಯ. Half time score Shille Brothers ಹತ್ತೊಂಬತ್ತು, ಸಂಕೇತ್ ಫ್ರೆಂಡ್ಸ್ ತೀರ್ಥಹಳ್ಳಿ ಏಳು. Nineteen seven in favour of Shille Brothers.
Of ಮಾಡ.
Kabaddi club ಸುಳ್ಳೂರಿನ ಅನೇಕ ಪಂದ್ಯಗಳನ್ನ Mouna creations YouTube ಚಾನೆಲ್ ನಲ್ಲಿ ನಾಳೆ ದಿನ ಅಪ್ಲೋಡ್ ಮಾಡಲಾಗುತ್ತೆ. Mouna creation
ಎರಡು ಮೂರು ದಿನ wait ಮಾಡ್ಬೇಕು.
ಶಿರಸಿ, ಸಿದ್ದಾಪುರ, ಸಾಗರ, ಸೊರಬ ಭಾಗದ ಅನೇಕ ಕಬಡ್ಡಿ ಪಂದ್ಯಾವಳಿಯನ್ನ Mouna creations ನಲ್ಲಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ.
ಇಲ್ಲ ಇಲ್ಲ, ಈ ಕಡೆ ಸರಿಯಾಗಿದೆ.
ಹಾಗೆ ಈ ಒಂದು ಸುಳ್ಳೂರಿನ ಏಳನೇ ವರ್ಷದ ಕಬಡ್ಡಿ ಪಂದ್ಯಾವಳಿಯ ಅನೇಕ ಪಂದ್ಯಗಳನ್ನ Mouna creations ನಲ್ಲಿ ಅಪ್ಲೋಡ್ ಮಾಡಲಾಗುತ್ತೆ.
ಹಿಂಗ್ ಬಂದ್ರೆ ಎಡವಟ್ಟು.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾಳೆ ದಿನ ನೀವು ಸಹ ಮ್ಯಾಚ್ ಅನ್ನು ವೀಕ್ಷಣೆ ಮಾಡಬಹುದು. ದಾಳಿಯಲ್ಲಿ ಸಂತು, ತೀರ್ಥಹಳ್ಳಿಯ ಒಬ್ಬ ಹೆಸರಾಂತ ಆಟಗಾರ. ಕ್ವಿಕ್ ಆದಂತಹ ಒಂದು ರನ್ನಿಂಗ್ ಹ್ಯಾಂಡ್ ಟಚ್ ಮೂಲಕ ಬಂದು ಅಂಕವನ್ನು ಪಡೆಯಲು ಯಶಸ್ವಿಯಾಗಿದ್ದಾರೆ. ಸ್ಕೋರ್ ಹತ್ತೊಂಬತ್ತು ಎಂಟು. ಈ ಬಾರಿ ಮಂಜು ಸಾಕಷ್ಟು ವೇಗದ ದಾಳಿ ಆಗಿತ್ತು, ಆದ್ರೆ ಸಂತು ಅವರಿಂದ ಉತ್ತಮ ಟ್ಯಾಕಲ್.
ಟ್ಯಾಕಲ್ ಭಾಳ ಹೊಡಿತಾನ ಅಲ್ಲ.
Official time.
Spray ಇದೆ, ಸ್ಪ್ರೇ ದೀಪ, ಸ್ಪ್ರೇ.
ಶಿಳ್ಳೆ ಬ್ರದರ್ಸ್ ತಂಡದ ಪರವಾಗಿ ದಾಳಿಯಲ್ಲಿ ಸಂತು, ತೀರ್ಥಹಳ್ಳಿಯ ಒಬ್ಬ ಹೆಸರಾಂತ ಆಟಗಾರ. ನೀಳಕ್ಕೆದ ಆಟಗಾರ ಕಿಕ್ ಮಾಡುವಂತ ಪ್ರಯತ್ನ. ಐದು ಆಟಗಾರ ನಡುವೆ ಬೋನಸ್ ಇಲ್ಲದ ಸಂದರ್ಭ. ಎಂಡ್ ಲೈನ್ ಗೇಮ್ಗೆ ಮುಂದಾಗಿದ್ದಾರೆ ಶಿಳ್ಳೆ ಬ್ರದರ್ಸ್ ತಂಡದ ಆಟಗಾರರು.
ಮತ್ತೆ
ಡಿಫೆನ್ಸ್ ಭಾಗದಲ್ಲೂ ಸಹ ಅಷ್ಟೇ ರಕ್ಷಣಾತ್ಮಕ ಆಟವನ್ನು ಇಲ್ಲಿ ಕಾಣಬಹುದು. Second half first time out Sanket friends Thirthahalli A.
ಮಾಡ್ತಾರ ಅವರು.
ದಾಳಿಯಲ್ಲಿ ಪವನ್ ಕೋಲ್ಸರ್, ಶಿಳ್ಳೆ ಬ್ರದರ್ಸ್ ತಂಡದ ಒಬ್ಬ ಹೆಸರಾಂತ ಆಟಗಾರ, ಲೆಫ್ಟ್ ರೈಡರ್.
ಇವಾಗ ಬರ್ದಿರ ಕ್ಯಾಚು. ಹಂಗೆ ಹೊಡೆದ ನಿಲ್ತಾನ.
ಸಾಕಷ್ಟು ವೇಗದ ದಾಳಿಯೊಂದಿಗೆ ಪವನ. ಕ್ವಿಕ್ ಆದಂತಹ ಒಂದು ಟಚ್ ಪಾಯಿಂಟ್. ಶಿಳ್ಳೆ ಬ್ರದರ್ಸ್ ತಂಡಕ್ಕೆ ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ.
ಹಂಗೆ ಹೊಡ್ರೆ ನಿಲ್ತಾನ ಅವ. ಯಾರು ದಾನಪ್ಪ ಕಟ್ಟಕ್ಕೆ ಹಿಂಗೆ ಒಂದು ರೈಡ್ ಪಾಸ್ ಮಾಡಕ್ ಬರಲ್ಲ ಕಟ್ಟಕ್ಕೆ.
ಇಪ್ಪತ್ತು ಒಂಬತ್ತು
ಇದ್ರಾಗ ನಾ ವಿಡಿಯೋ ಹಾಕ್ತೀನಿ ಬೇಕಾದ್ರೆ ನೋಡಿ.
ಶಿಳ್ಳೆ ಬ್ರದರ್ಸ್ ತಂಡದ ಪರವಾಗಿ. ದಾಳಿಯಲ್ಲಿ ಅಭಿ. ಚುರುಕಿನ ಪಾದಗಳ ಚಲನೆಯೊಂದಿಗೆ ಶಿಳ್ಳೆ ಬ್ರದರ್ಸ್ ನ ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡುವಂತ ಪ್ರಯತ್ನ ಇತ್ತು. ಆದ್ರೆ ಲೋಹಿತ ವಿಶಿಷ್ಟ ರೀತಿಯ ಒಂದು ಟ್ಯಾಕಲ್, ಅದ್ಭುತವಾದ ಒಂದು back hold. Twenty one nine, ಇಪ್ಪತ್ತೊಂದು ಒಂಬತ್ತು ಶಿಳ್ಳೆ ಬ್ರದರ್ಸ್ ತಂಡದ ಪರವಾಗಿ. ದಾಳಿಯಲ್ಲಿ ಶಿಳ್ಳೆ ಬ್ರದರ್ಸ್ ತಂಡದ ಪವನ್ ಕೋಲ್ಸಿರ್ಸೆ. ಶಿವಣ್ಣ ಅವರಿಗೆ ಸ್ಪೆಷಲ್ ಆಗಿ ಬಿಸಿ ಬಿಸಿ ಒಂದು ಟೀ ಹೇಳಿ, ನಿದ್ದೆ ಬರ್ತಾ ಇದೆ ಪಾಪ.
ಸ್ವಲ್ಪ ಇಟ್ಟಿದ್ದಾನ ಸೈಡು.
ಶಿವಣ್ಣ, ಶಿವಣ್ಣ, ಈ ತರ ಹಿಂಸೆ ಕೊಟ್ರೆ ಯಾರು ನಿದ್ದೆ ಮಾಡ್ತಾರೆ? ಸಂತು, ಸಂಕೇತ್ ಫ್ರೆಂಡ್ಸ್ ತೀರ್ಥಹಳ್ಳಿ ತಂಡದ ಒಬ್ಬ ಆಟಗಾರ ಈ ಬಾರಿ ಬೋನಸ್ನ ಜೊತೆಲಿ ಒಂದು ಟಚ್ ಪಾಯಿಂಟ್. ಸ್ಕೋರ್ ಇಪ್ಪತ್ತೊಂದು ಹನ್ನೊಂದು, ಹತ್ತು ಅಂಕದ ಮುನ್ನಡೆಯಲ್ಲಿ ಶಿಳ್ಳೆ ಬ್ರದರ್ಸ್. ವಿಜೇತ್ ಮಾವ್ಲಿ
ತೆಗೆದು
ಒಂದು ವೇಗದ ದಾಳಿಗೆ ಮಲ್ಟಿಪಲ್ ರೈಡ್ ನೊಂದಿಗೆ ಶಿಳ್ಳೆ ಬ್ರದರ್ಸ್ ತಂಡಕ್ಕೆ ಮತ್ತೆ ಲೀಡ್ ಅನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಆಸರೆ ಆಗ್ತದೆ.
ಇಪ್ಪತ್ಮೂರು ಹನ್ನೊಂದು, twenty three eleven in favour of Shille Brothers. Jersey number zero six Akhil, Sanket Friends Thirthahalli ತಂಡದ ಒಬ್ಬ ಯುವ ಆಟಗಾರ. ಟೋ ಟಚ್ ಪ್ರಯತ್ನ. ಬಾರಿ ರಜನಿ ಒಂದು ಅಡ್ವಾನ್ಸ್ ಟ್ಯಾಕಲ್ಗೆ ಮುಂದಾದ್ರು. ಮಿಡ್ ಲೈನ್ ಹತ್ತಿರದಲ್ಲಿ ಒಂದು ಅರೆ ಮನಸ್ಸಿನ ಟ್ಯಾಕಲ್ಗೆ ಮುಂದಾಗಿ ಇಲ್ಲಿ ಒಂದು ಅಂಕದ ಸೇರ್ಪಡೆ ಆಗ್ತಾ ಇದೆ ಸಂಕೇತ್ ಫ್ರೆಂಡ್ಸ್ ತೀರ್ಥಹಳ್ಳಿ ತಂಡಕ್ಕೆ. ಇಪ್ಪತ್ಮೂರು ಹನ್ನೆರಡು ಶಿಳ್ಳೆ ಬ್ರದರ್ಸ್ ತಂಡದ ಪರವಾಗಿ. ಇಪ್ಪತ್ಮೂರು ಹನ್ನೆರಡು. ದಾಳಿಯಲ್ಲಿ ಪವನ್ ಕೋಲ್ಸೆಟ್, ಶಿಳ್ಳೆ ಬ್ರದರ್ಸ್ ತಂಡದ ಒಬ್ಬ ಅನುಭವಿ ಆಟಗಾರ. ಡಿಫೆನ್ಸ್ ಅನ್ನು ಕಂಪ್ಲೀಟ್ ಮಾಡುವಂತ ಪ್ರಯತ್ನ. ಈ ಬಾರಿ ಲೆಫ್ಟ್ ಇನ್ ಜಾಗದಲ್ಲಿದ್ದಂತಹ ಆಟಗಾರ ಒಂದು ಅಡ್ವಾನ್ಸ್ ಟ್ಯಾಕಲ್ಗೆ ಮುಂದಾದ್ರು. ಹೊಂದಾಣಿಕೆ ಒಂದು ಕೊರತೆ. Captain, last five minutes to go. आखिरी पांच मिनट का खेल अभी बाकी है. ಇಪ್ಪತ್ನಾಲ್ಕು ಹನ್ನೆರಡು ಶಿಳ್ಳೆ ಬ್ರದರ್ಸ್ ತಂಡ ಪರವಾಗಿ. ಬಾರಿ ಲೋಹಿತ್ ಕೋಲ್ಸಿರ್ಸಿ.
One point Thirthahalli.
ಒಂದು ಅಂಕದ ಸೇರ್ಪಡೆ ಆಗ್ತದೆ ಸಂಕೇತ್ ಫ್ರೆಂಡ್ಸ್ ತೀರ್ಥಹಳ್ಳಿ ತಂಡಕ್ಕೆ. ಈ ಮೂಲಕ ಸ್ಕೋರ್ ಇಪ್ಪತ್ನಾಲ್ಕು ಹದಿಮೂರು ಶಿಳ್ಳೆ ಬ್ರದರ್ಸ್ ತಂಡ ಪರವಾಗಿ. ಜಗ್ಗಿ ಅವರು ಎಲ್ಲಿದ್ರ? ದಾಳಿಯಲ್ಲಿ ಪವನ, ಸಂಕೇತ್ ಫ್ರೆಂಡ್ಸ್ ತೀರ್ಥಹಳ್ಳಿಯ ಅಂಕಣದಲ್ಲಿ.
Both team captain, ಕೊನೆಯ ನಾಲ್ಕು ನಿಮಿಷ ಮಾತ್ರ.
Captain, last four minutes, ಕೊನೆಯ ನಾಲ್ಕು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಶಿಳ್ಳೆ ಬ್ರದರ್ಸ್ ನಾಲ್ಕು, ತೀರ್ಥಹಳ್ಳಿ ಹದಿಮೂರು. ದಾಳಿಯಲ್ಲಿ ಸಂತು, ಒಬ್ಬ ನೀಳತೆದ ಆಟಗಾರ, ಅನುಭವಿ ಆಟಗಾರ. ಈ ಬಾರಿ ಪವನ ಬೇಡವಾದಂತಹ ಟ್ಯಾಕಲ್ಗೆ ಮುಂದಾಗ್ತಾ ಇದ್ದಾರೆ. ಬೋನಸ್ ಜೊತೆಲಿ ಒಂದು ಟಚ್ ಪಾಯಿಂಟ್. ಇಪ್ಪತ್ನಾಲ್ಕು ಹದಿನೈದು ಶಿಳ್ಳೆ ಬ್ರದರ್ಸ್ ತಂಡ ಪರವಾಗಿ. ಟ್ವೆಂಟಿ ಫೋರ್ ಫಿಫ್ಟೀನ್, ಒಂಬತ್ತು ಅಂಕದ ಮುನ್ನಡೆಯಲ್ಲಿ ಶಿಳ್ಳೆ ಬ್ರದರ್ಸ್. ಶಿಳ್ಳೆ ಬ್ರದರ್ಸ್ ತಂಡದ ವಿಜೇತ್ ಮಾವ್ಲಿ. ವಿಜೇತ್ ಮಾವ್ಲಿ ಅವರ ವಿಶಿಷ್ಟ ರೀತಿಯ ಒಂದು ಹೇರ್ ಸ್ಟೈಲ್ ಅನ್ನ ಇಲ್ಲಿ ಕಾಣಬಹುದು. ಸ್ಟೈಲಿಶ್ ಆಗಿ ಕಾಣಿಸ್ಕೊಳ್ತಾ ಇದ್ದಾನೆ ವಿಜೇತ್ ಮಾವ್ಲಿ. ಕ್ರಿಕೆಟ್ಗೆ ಪಾದಾರ್ಪಣೆಯನ್ನು ಮಾಡಿದ ಸಂದರ್ಭದಲ್ಲಿ ಮಹೇಂದ್ರ ಸಿಂಗ್ ಧೋನಿ ಅವರ ಹೇರ್ ಸ್ಟೈಲ್ ಸಹ ಇದೇ ರೀತಿಯಲ್ಲಿತ್ತು.
ಬೋತ್ ಟೀಮ್ ಕ್ಯಾಪ್ಟನ್, ಕೊನೆಯ ಮೂರು ನಿಮಿಷ ಮಾತ್ರ.
Captain, last three minutes to go. Third raid, do or die. ಚಳಿಗೆ ವಿಸಿಲು ಬರಲ್ಲ.
ಒನ್ ಪಾಯಿಂಟ್ ಶಿಳ್ಳೆ ಬ್ರದರ್ಸ್.
ಮತ್ತೊಂದು ಅಂಕದ ಸೇರ್ಪಡೆ ಆಗ್ತದೆ ಶಿಳ್ಳೆ ಬ್ರದರ್ಸ್ ತಂಡಕ್ಕೆ.
ಯಾರೋ ಅವ್ರ ಟೀಮರ್ ಇನ್ಯಾವ್ದು ಸಪೋರ್ಟ್ ಟೀಮರ್ ಇದ್ದಾರು.
ನಳಿನಿ, ನನ್ನ ಶರ್ಟ್ ಕೊಡು. ನಾ ಹೋಗುದು.
ಇಟ್ಟಿದೆ ಕೈ. ಎಲ್ಲ ಎರಡು ಟೀಮ್ ಐತೆ ಮಾಡಿದೆ.
ಶಿವಣ್ಣ, ಓ ಶಿವಣ್ಣ, ಶಿವಣ್ಣ, ಬ್ಯಾಕ್ ಪ್ರಯತ್ನ ರಜನಿ.
ಒನ್ ಪಾಯಿಂಟ್ ತೀರ್ಥಹಳ್ಳಿ. ಹೊರಗೆ ಹೊರಗೆ.
ಶಿವಣ್ಣನ ಹತ್ರ ನಾಳೆ ಮ್ಯಾಚ್ ನೋಡಿದೆ ಕೇಳಿದ್ರೆ ಫುಲ್ ಮ್ಯಾಚ್ ನಾನೇ ನೋಡಿದ್ದೆ ಅಂತ ಹೇಳ್ತಾರೆ. ಇಪ್ಪತ್ತೈದು ಹದಿನಾರು. ಕೊನೆಗೊಂದು ಮ್ಯಾಚ್ ಆಡದೆ ಅಂದ್ರೆ ಕಷ್ಟ.
Last two minutes to go.
Captain, last two minutes, ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಶಿಳ್ಳೆ ಬ್ರದರ್ಸ್ ಇಪ್ಪತ್ತೈದು, ತೀರ್ಥಹಳ್ಳಿ ಹದಿನಾರು.
ಏ
ದಾಳಿಯಲ್ಲಿ ಮಂಜು. ಇಪ್ಪತ್ತೈದು ಹದಿನಾರು ಶಿಳ್ಳೆ ಬ್ರದರ್ಸ್ ತಂಡದ ಪರವಾಗಿ. ಮುಂದಿನ ಪಂದ್ಯ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರಿಗೂ ಸಹ ಶ್ರೀ ಮಾರಿಕಾಂಬ ಕಬಡ್ಡಿ ಕ್ಲಬ್ ಸುಳ್ಳೂರಿನ ಆಯೋಜಕರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದಾವೆ. ದಾಳಿಯಲ್ಲಿ ಅಖಿಲ್. ಐದು ಆಟಗಳ ನಡುವೆ ಸಾಕಷ್ಟು ವೇಗದ ದಾಳಿ, ಒಂದೊಳ್ಳೆ ರನ್ನಿಂಗ್ ಹ್ಯಾಂಡ್ ಟಚ್.
One point Thirthahalli.
ಒಂದು ಅಂಕದ ಸೇರ್ಪಡೆ ಆಗ್ತಾ ಇದೆ ತೀರ್ಥಹಳ್ಳಿ ತಂಡಕ್ಕೆ. ಈ ಮೂಲಕ ಸ್ಕೋರ್ ಇಪ್ಪತ್ತೈದು ಹದಿನೇಳು. ಎಂಟು ಅಂಕದ ಮುನ್ನಡೆಯಲ್ಲಿ ಶಿಳ್ಳೆ ಬ್ರದರ್ಸ್.
Both team captain, ಕೊನೆಯ ಒಂದು ನಿಮಿಷ ಮಾತ್ರ.
ಕ್ಯಾಪ್ಟನ್, ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಶಿಳ್ಳೆ ಬ್ರದರ್ಸ್ ಇಪ್ಪತ್ತೈದು, ತೀರ್ಥಹಳ್ಳಿ ಹದಿನೇಳು.
ಕೈ ಕೊಡ್ರ ಮರ, ಸಾಕು.
ಕೊನೆಯ ಕ್ಷಣದಲ್ಲಿ ಈ ಒಂದು ಪಂದ್ಯ.
ಬೋನಸ್.
ಅದು ಬೋನಸ್ ಅಂಕದೊಂದಿಗೆ
ಅವರಿಗೆಲ್ಲ ಲಾಸ್ ಅಲ್ಲ ಈಗ ಅಷ್ಟು ಮರ.
ತಂಡಕ್ಕೆ ವಾಪಸ್ ಆಗಿದ್ದಾರೆ ಈ ಬಾರಿ ಅಖಿಲ್.
ಅದ್ಯಾವ್ದೋ ಮಳಲಿ ಅಂತ ಇರ್ತಾನೆ ನಾವು.
ನಾಲ್ಕು ಆಟಗಾರರ ನಡುವೆ ಬೋನಸ್ ಇಲ್ಲದ ಸಂದರ್ಭ. ಒಂದು ಉತ್ತಮವಾದಂತಹ ಟಚ್ ಪಾಯಿಂಟ್. ಇಪ್ಪತ್ತಾರು ಹದಿನೆಂಟು. ಈ ಮೂಲಕ ಪಂದ್ಯ ಮುಕ್ತಾಯವಾಗಿದೆ. ಪಂದ್ಯದಲ್ಲಿ ಶಿಳ್ಳೆ ಬ್ರದರ್ಸ್ ತಂಡ ವಿಜಯಶಾಲಿಯಾಗಿ ಮುಂದಿನ ಸುತ್ತಿಗೆ ಅರ್ಹತೆಯನ್ನು ಪಡ್ಕೊಳ್ತಾ ಇದ್ದಾರೆ. ಪಂದ್ಯಾವಳಿಯಲ್ಲಿ ದೂರದ ತೀರ್ಥಹಳ್ಳಿಯಿಂದ ಬಂದು ಭಾಗವಹಿಸಿದಂತಹ ಸಂಕೇತ್ ಫ್ರೆಂಡ್ಸ್ ತೀರ್ಥಹಳ್ಳಿ ತಂಡಕ್ಕೂ ಸಹ ಧನ್ಯವಾದಗಳು.
ಇಲ್ಲ.
ಶ್ರೀ ಮಾರಿಕಾಂಬ ಕಬಡ್ಡಿ ಕ್ಲಬ್ ಸುಳ್ಳೂರಿನ ಎಲ್ಲ ಆಯೋಜಕರ ಪರವಾಗಿ ಹಾಗೂ ಸಮಸ್ತ ಗ್ರಾಮಸ್ಥರ ಪರವಾಗಿ ದೂರದ ಸಂಕೇತ್ ಫ್ರೆಂಡ್ಸ್ ತೀರ್ಥಹಳ್ಳಿ ತಂಡಕ್ಕೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ.